ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇರುವಂತವರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇರುವಂತಹ ಮಹಿಳೆಯರಿಗೆ ಸೊ ಬೆಳ್ಳಂ ಬೆಳಗ್ಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪ ನಿರ್ದೇಶಕಿ ಆಗಿರುವಂತಹ ವಸಂತಿ ಉಪ್ಪಾರ್ ಅವರು ಈ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ರು ಕೂಡ ಹಣವನ್ನ ಪಡಿತಾ ಇರುವಂತಹ ಮಹಿಳೆಯರು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಉಚಿತ gruhalakshmi yojane ಹಣ ಈಗಾಗಲೇ ಹತ್ತು ಕಂತಿನ ಹಣ ಜಮಾ ಆಗಿದೆ. ಸಾಕಷ್ಟು ಜನರಿಗೆ ಪೆಂಡಿಂಗ್ ಹಣ ಕೂಡ ಇನ್ನು ಬಾಕಿ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ ನಿನ್ನೆ annabhaagyayojane ಹಣ ಕೂಡ ಜಮಾ ಆಗಿದೆ, ನಿಮ್ಮೆಲ್ಲರ ಖಾತೆಗೂ ಬಂದಿದೆ ಅಂತಾನೆ ಹೇಳ್ಬೋದು. ಬರ್ದೇ ಇದ್ದವರು ದಯವಿಟ್ಟು ಬಂದಿಲ್ಲ ಅಂತ ಒಂದು ಕಮೆಂಟ್ ಮಾಡಿ, ಬಂದವರು ಬಂದಿದೆ ಅಂತ ಕಮೆಂಟ್ ಮಾಡಿ. ಅದರ ಜೊತೆಗೆ ಸೊ ಈಗ gruhalakshmi yojane ಹಣವನ್ನ ಪಡಿತಾ ಇರುವವರಿಗೆ, ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇವರು ಬಂದ್ಬಿಟ್ಟು ವಸಂತಿ ಉಪ್ಪಾರನವರು, ಇವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪ ನಿರ್ದೇಶಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಈಗ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಇನ್ನು ಬಾಕಿ ಇದೆ ಅಂತಾನೆ ಹೇಳ್ಬೋದು. ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಪೆಂಡಿಂಗ್ ಇರೋರು ತುಂಬಾ ಜನ ಇದ್ದಾರೆ. ಅದರ ಜೊತೆಗೆ ಸೊ ಇಲ್ಲಿ annabhaagyayojane ಹಣವು ಕೂಡ ಪೆಂಡಿಂಗ್ ಇರೋರು ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಸ್ವಲ್ಪ ಜನರಿಗೆ ಹತ್ತು ಕಂತಿನ gruhalakshmi yojane ಹಣವನ್ನ ಪಡ್ಕೊಂಡು ಹನ್ನೊಂದನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದವರು ಕೂಡ ಇದ್ದಾರೆ. ಸೊ ಅವರಿಗೆಲ್ಲರಿಗೂ ಕೂಡ ಇವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈಗಾಗಲೇ ಹತ್ತು ಕಂತಿನ ಹಣವನ್ನ ಪಡೆದವರಿಗೆ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ಒಂದು ಡೌಟ್. ಸೊ ಹನ್ನೊಂದನೇ ಕಂತಿನ ಹಣವೇ ಬರಲ್ಲ ಅಂತ ಹೇಳ್ತಾ ಇದ್ದವರು ಸೊ ಖಂಡಿತ ಹಣ ಜಮಾ ಆಗತ್ತೆ ಅನ್ನೋದು ಒಂದು ಇನ್ನೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈಗ ಹನ್ನೊಂದನೇ ಕಂತಿನ ಹಣ ಖಂಡಿತ ಜಮಾ ಆಗತ್ತೆ ಅಂತ ಇವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕರಾಗಿರುವಂತಹ ಸೊ ನೋಡ್ಬೋದು ನೀವು, ಈ ಯೋಜನೆಯಲ್ಲಿ ಇರುವಂತಹ ಕೆಲವೊಂದಿಷ್ಟು ಬೆನಿಫಿಟ್ ಗಳನ್ನ ಜನರಿಗೂ ಕೂಡ ಸಿಗ್ಲಿ ಅಂತ ಹೇಳಿ ಒಂದಿಷ್ಟು ಯೋಜನೆಗಳನ್ನ ಕೂಡ ರೂಪಲ್ಲಿ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಮೊದಲನೇದಾಗಿ ಯಾರ್ಯಾರಿಗೆ ಪೆಂಡಿಂಗ್ ಹಣ ಬಂದಿಲ್ಲ, ಸೊ ಈಗ ಎಂಟು ಒಂಬತ್ತು ಹತ್ತು ಪೆಂಡಿಂಗ್ ಇರೋರು ಇದ್ದಾರೆ. ಅದ್ರ ಜೊತೆಗೆ ಒಂದು ಎರಡು ಕಂತ್ ಬಂದ್ಬಿಟ್ಟು ಪೂರ್ತಿಯಾಗಿ gruhalakshmi yojane ಹಣವನ್ನ ಪಡ್ಕೊಂಡೇ ಇದ್ದವರು ಇದ್ದಾರೆ. ಸೊ ಇವರೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಹತ್ತಿರದಲ್ಲಿರುವಂತಹ ತಾಲೂಕು ಏನಿರುತ್ತೆ, ಸೊ ನೀವು ಯಾವ ಊರಲ್ಲಿದ್ದೀರಾ ಆ ತಾಲೂಕಿನಲ್ಲಿ ಹೋಗಿ ಶಿಶು ಅಭಿವೃದ್ಧಿ ಯೋಜನೆ ಕಚೇರಿ ಅಂತ ಇರುತ್ತೆ. ಶಿಶು ಅಭಿವೃದ್ಧಿ ಯೋಜನೆ ಕಚೇರಿಗೆ ಹೋಗಿ ನಿಮ್ಗೆ ಯಾಕೆ gruhalakshmi yojane ಹಣ ಬಂದಿಲ್ಲ, ಎಷ್ಟು ತಿಂಗಳಿನ ಪೆಂಡಿಂಗ್ ಇದೆ ಅನ್ನೋದನ್ನ ನೀವು ಹೋಗಿ ಅಲ್ಲಿ ಚೆಕ್ ಮಾಡಿಸ್ಬೇಕಾಗತ್ತೆ. ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋದ್ರೆ ಆಗಲ್ಲ, ನೀವು ಹೋಗ್ಬೇಕಾಗಿರುವಂತದ್ದು ಶಿಶು ಅಭಿವೃದ್ಧಿ ಯೋಜನೆ ಕೇಂದ್ರಕ್ಕೆ ಹೋಗ್ಬಿಟ್ಟು ಯಾಕೆ ನಮ್ಗೆ ಹಣ ಬಂದಿಲ್ಲ, ನೀವು ಹಾಕಿರುವಂತ ಅರ್ಜಿ ಕ್ಯಾನ್ಸಲ್ ಆಗಿದೆಯೋ ಅಥವಾ ರಿಜೆಕ್ಟ್ ಆಗಿದೆಯೋ, ಯಾವ ಕಾರಣದಿಂದ ಬಂದಿಲ್ಲ ಅಂತ ಹೇಳಿ ಅಲ್ಲಿ ಹೋಗಿ ನೀವು ಚೆಕ್ ಮಾಡಿಸಿದ್ರೆ ಏನು ಕಾರಣ ಇದೆ ಅಂತ ಅವರು ಚೆಕ್ ಮಾಡ್ತಾರೆ. ಜೊತೆಗೆ ಉಚಿತ gruhalakshmi yojane ಹಣವನ್ನ ಕೂಡ ಅವರು ನಿಮ್ಗೆ ಜಮಾ ಮಾಡ್ತಾರೆ. ಇಲ್ಲಿ ಯಾರ್ಯಾರಿಗೆ ಪೆಂಡಿಂಗ್ ಇದೆ ನೋಡಿ, ಅವರು ಈ ಕೆಲಸವನ್ನ ಮಾಡ್ಬೇಕು. ಇಲ್ಲಿ annabhaagyayojane ಪೆಂಡಿಂಗ್ ಇರೋರು ಏನ್ ಮಾಡ್ಬೇಕು, ಸೊ ತಾಲೂಕ್ ಆಫೀಸಲ್ಲಿ ಫುಡ್ ಆಫೀಸ್ ಇರತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿಸ್ಬೇಕು. ಇಲ್ಲಿ gruhalakshmi yojane ಪೆಂಡಿಂಗ್ ಇರೋರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬೇಡಿ, ತಾಲೂಕ್ ಆಫೀಸಲ್ಲಿ ಇರುವಂತದ್ದು. ಶಿಶು ಅಭಿವೃದ್ಧಿ ಯೋಜನೆ ಕಚೇರಿ ಇರುತ್ತೆ ತಾಲೂಕಲ್ಲಿ, ಪ್ರತಿ ಒಂದು ಊರಲ್ಲೂ ತಾಲೂಕ್ ಆಫೀಸ್ ಇರುತ್ತೆ. ಆ ತಾಲೂಕಲ್ಲಿ ಶಿಶು ಅಭಿವೃದ್ಧಿ ಯೋಜನೆ ಕಚೇರಿ ಅಂತಾನೆ ಇರುತ್ತೆ. ಅಲ್ಲಿ ಹೋಗಿ ನೀವು ಚೆಕ್ ಮಾಡಿಸಿದ್ರೆ ಏನಾಗಿದೆ, ಯಾಕೆ ಬರ್ತಾ ಇಲ್ಲ ಅನ್ನೋದನ್ನ ಅವ್ರು ನಿಮ್ಗೆ ಚೆಕ್ ಮಾಡ್ತಾರೆ. ಎಷ್ಟೋ ಜನಕ್ಕೆ ಒಂದು ಎರಡು ಕಂತು ಬಂದ್ಬಿಡ್ತು, ಆಮೇಲೆ gruhalakshmi yojane ಬರ್ದೇ ಇದ್ದವ್ರು ಎಷ್ಟೋ ಜನ ಇದ್ದಾರೆ. ದಯವಿಟ್ಟು ಈ ಕೆಲಸವನ್ನ ನೀವು ಮಾಡಿ. ಸೊ ನಿಮ್ಗೆ ಖಂಡಿತವಾಗ್ಲೂ gruhalakshmi yojane ಹಣ ಪೆಂಡಿಂಗ್ ಇರೋದು ಎಲ್ಲದೂ ಕೂಡ ಬರುತ್ತೆ. annabhaagyayojane ಇರೋರು ಫುಡ್ ಆಫೀಸಿಗೆ ಹೋಗಿ, gruhalakshmi yojane ಇರೋರು ಶಿಶು ಅಭಿವೃದ್ಧಿಗೆ ಹೋಗಿ. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಅಂಗನವಾಡಿ ಆಫೀಸ್ ಇರ್ತಾರಲ್ಲ, ಅಂಗನವಾಡಿ ಕಾರ್ಯಕರ್ತರು ಏನಿರ್ತಾರೆ, ಸೊ ಅವ್ರನ್ನ ಕೇಳಿದ್ರೆ ಅಲ್ಲಿ ಶಿಶು ಅಭಿವೃದ್ಧಿ ಕಚೇರಿ ಯಾವುದು ಅಂತ ಅವ್ರು ಹೇಳ್ತಾರೆ. ಯಾಕಂದ್ರೆ ಪ್ರತಿ ತಿಂಗಳು ಮೀಟಿಂಗಿಗೆ ಅವ್ರು ಅಟೆಂಡ್ ಮಾಡ್ತಾರೆ ಇಲ್ಲಿ ಶಿಶು ಅಭಿವೃದ್ಧಿ ಕಚೇರಿಗೆ. ಸೊ ಅವರು ನಿಮ್ಗೆ ಇಲ್ಲಿ ಕ್ಲಾರಿಟಿಯನ್ನ ಕೊಡ್ತಾರೆ. ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಬೇಡಿ, ಶಿಶು ಅಭಿವೃದ್ಧಿ ಕಚೇರಿಗೆ ಹೋದ್ರೆ ಅವ್ರು ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತಾರೆ. ನಿಮ್ಗೆ ಆಫೀಸ್ ಗೊತ್ತಾಗಿಲ್ಲ ಅಂದ್ರೆ ಸೊ ನಿಮ್ಮ ಊರಲ್ಲಿ ಇರುವಂತ ಅಂಗನವಾಡಿ ಟೀಚರ್ ಏನಿರ್ತಾರೆ ಅವ್ರನ್ನ ಕೇಳಿದ್ರೆ ಅವ್ರು ಎಲ್ಲ ಆಫೀಸ್ ಬರುತ್ತೆ, ಸೊ ಯಾವ ಟೈಮಿಂದ ಆಫೀಸ್ ಓಪನ್ ಆಗತ್ತೆ ಎಲ್ಲ ಹೇಳ್ತಾರೆ ಅವರು. ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಅಲ್ಲೇ ಹೋಗಿ ರೆಡಿ ಮಾಡಿಸ್ಬೇಕು ಅಂತ ಏನಿಲ್ಲ, ಓಕೆನಾ? ಇಲ್ಲಿ ನಿಮಗೆ gruhalakshmi yojane ಪೆಂಡಿಂಗ್ ಇರುವಂತವ್ರಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಹನ್ನೊಂದನೇ ಕಂತಿನ ಹಣ ಬರ್ದೇ ಇದ್ದವರು ಎಷ್ಟೋ ಜನ ಈಗ ವೆಯ್ಟ್ ಮಾಡ್ತಾ ಇರೋದು ಹನ್ನೊಂದನೇ ಕಂತಿನ ಹಣ. ಹನ್ನೊಂದನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ, ನಮ್ಗೆ ಹತ್ತನೇ ಕಂತು ಬಂದ್ಬಿಡ್ತು, ಹನ್ನೊಂದನೇ ಕಂತು ಬಂದಿಲ್ಲ, ನಮ್ಗೆ ತುಂಬಾ ಅರ್ಜೆಂಟ್ ಇದೆ, ಸೊ ದಯವಿಟ್ಟು gruhalakshmi yojane ಹಣವನ್ನ ಹಾಕಿ ಅಂತ ಹೇಳೋರೆ ಜಾಸ್ತಿ. ಯಾಕಂದ್ರೆ ಒಬ್ರೊಬ್ರದ್ದು ಒಂದೊಂದು ರೀತಿ ಪ್ರಾಬ್ಲಮ್ ಇರುತ್ತಿಲ್ಲ. ಒಂದು ಲಕ್ಷ ಸ್ಯಾಲ್ರಿ ತಗೊಂಡವ್ರಿಗೆ ಪ್ರಾಬ್ಲಮ್ ಇಲ್ಲ ಅಂದ್ರೆ ಏಳೆಂಟು ಸಾವಿರ ಹತ್ತು ಸಾವಿರ ಸ್ಯಾಲ್ರಿ ತಗೊಂಡವ್ರಿಗೆ gruhalakshmi yojane ಹಣ ಎರಡ್ ಸಾವಿರ ರೂಪಾಯಿ ತುಂಬಾ ನೀಡಿರುತ್ತೆ ಅಂತಾನೆ ಹೇಳ್ಬೋದು. ಅವರಿಗೆ ಸ್ವಂತ ಖರ್ಚಿಗಾಗಿರ್ಬೋದು ಅಥವಾ ಮನೆ ಮಟ್ಟಿಗೆ ಸ್ವಲ್ಪ ಸಹಾಯಕ್ಕಾಗಿರ್ಬೋದು. ಆದ್ರೆ ಅವರಿಗೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನಂತ ಹೇಳಿ, ಇನ್ನು ಕೆಲವೇ ದಿನಗಳಲ್ಲಿ ನಾನು ಒಂದು ಪ್ರೆಸ್ ಮೀಟ್ ಅನ್ನ ಕರಿತೀನಿ, ಆ ಪ್ರೆಸ್ ಮೀಟ್ ಅಲ್ಲಿ ನಾನು ಅನೌನ್ಸ್ಮೆಂಟ್ ಮಾಡ್ತೀನಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗತ್ತೆ ಅನ್ನೋದು ನಾನು ಅನೌನ್ಸ್ಮೆಂಟ್ ಮಾಡ್ತೀನಿ, ದಯವಿಟ್ಟು ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಸೊ ಮುಂದಿನ ವಾರದಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಮೇ ಬಿ ಮುಂದಿನ ವಾರದಲ್ಲೇ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತಾರೆ ಸ್ನೇಹಿತರೆ. ಇದು ಇನ್ನೊಂದು ಗುಡ್ ನ್ಯೂಸ್. ಆದ್ರೆ ಇನ್ನೊಂದು ಬ್ಯಾಡ್ ನ್ಯೂಸ್ ಇದೆ. ಏನಂತ ಹೇಳ್ಬೋದು, ಇಲ್ಲಿ gruhalakshmi yojane ಹಣ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಇಲ್ಲಿ ಎಷ್ಟೋ ಜನ ನಕಲಿ ರೇಷನ್ ಕಾರ್ಡ್ಗಳನ್ನ ಯಾರ್ಯಾರು ಮಾಡಿಸ್ಕೊಂಡಿದ್ದೀರಾ ನೋಡಿ, ಅವರಿಗೆ ಗೃಹ ಸಾರಿ gruhalakshmi yojane ಹಣ ಸಿಗೋದಿಲ್ಲ. ಅದ್ರ ಜೊತೆಗೆ annabhaagyayojane ಹಣವೂ ಕೂಡ ಸಿಗೋದಿಲ್ಲ. ಅದರ ಜೊತೆಗೆ ನಿಮ್ಗೆ ಸೊ ನಕಲಿ ರೇಷನ್ ಕಾರ್ಡ್, ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಯಾರ gruhalakshmi yojane ಹಣವನ್ನ ಪಡ್ಕೊಂತ ಇದ್ದೀರಾ ಅವರಿಗೆ ಖಂಡಿತವಾಗ್ಲೂ ಈ ಯೋಜನೆಗಳ ಬೆನಿಫಿಟ್ ಸಿಗೋದಿಲ್ಲ, ಅಲ್ಲಿಗೆ ಕ್ಯಾನ್ಸಲ್ ಮಾಡ್ತಾರೆ. ಹಾಗೆ ತುಂಬಾ ಜನ ಜಿ ಎಸ್ ಟಿ ಫೈಲರ್ ಮಾಡ್ತಾ ಇದ್ದೀರಾ, ಅವರು ಕೂಡ gruhalakshmi yojane ಹಣವನ್ನ ಪಡ್ಕೊಂತಾ ಇದ್ದಾರೆ. ಅಂತವರ ಅರ್ಜಿಗಳನ್ನ ಈಗಾಗಲೇ ರಿಜೆಕ್ಟ್ ಕೂಡ ಮಾಡ್ತಾ ಇದೆ ಸರ್ಕಾರ. ಆ ಒಂದು ಕಾರಣಕ್ಕೋಸ್ಕರನೇ ತುಂಬಾ ಜನರ ಸೊ ಈ ನಕಲಿ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಯಾರ್ಯಾರು ಹೊಂದಿದ್ದೀರೋ ಅವ್ರದ್ದೆಲ್ಲರದು ಕೂಡ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಒಂದೇ ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡು ಈ ಯೋಜನೆಗಳ ಬೆನಿಫಿಟ್ ಅನ್ನ ಯಾರ್ಯಾರು ಪಡ್ಕೊಂತಾ ಇದ್ದೀರಾ ಅವೆಲ್ಲವೂ ಕೂಡ ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ನೀವೇನಾದ್ರೂ ಆ ತರ ಮಾಡ್ತಾ ಇದ್ರೆ ತಪ್ಪದೆ ಹೋಗಿ ಅದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಸರ್ಕಾರದ ಕಡೆಯಿಂದ ಕ್ಯಾನ್ಸಲ್ ಮಾಡ್ಕೊಂಡು ಮತ್ತೆ ನೀವು ಗಡಿಬಿಡಿ ಮಾಡ್ಕೊಳೋದ್ಕಿಂತ ನೀವೇ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಒಳ್ಳೇದು. ಹಾಗೇನೆ ಇಲ್ಲಿ ಹಣ ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಹಣ ಜಮಾ ಮಾಡ್ತಾರೆ. ಸೊ annabhaagyayojane ಹಣ ಆಲ್ರೆಡಿ ಜಮಾ ಆಗಿದೆ, ದಯವಿಟ್ಟು ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಬರ್ದೇ ಇದ್ದವರು ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ರು ಕೂಡ ನಿಮ್ಮ ಕಮೆಂಟ್ ಅನ್ನ ಓದ್ತಾರೆ, ಜೊತೆಗೆ ನೋಡ್ತಾರೆ. ದಯವಿಟ್ಟು ಕಮೆಂಟ್ ಅನ್ನ ಮಾಡಿ. ಹಾಗೇನೆ ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬ ಮಹಿಳೆಯರಿಗೂ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ತುಂಬಾ ಜನಕ್ಕೆ ಈ gruhalakshmi yojane ಹಣ ತುಂಬಾನೇ ಅವಶ್ಯಕತೆ ಇದೆ. ಅವರಿಗೆಲ್ಲ ಪಾಪ ಪೆಂಡಿಂಗ್ ಹಣ ಬರ್ದೇ ಇದ್ದವರು ಬರಲ್ವೇನೋ ಅಂತ ಒಂದು ಯೋಚನೆ ಮಾಡ್ತಾ ಇರ್ತಾರೆ, ಬಿಟ್ಬಿಟ್ಟಿರ್ತಾರೆ. ಸೊ ಅವರು ಕೂಡ ಹೋಗಿ ತಾಲೂಕು ಆಫೀಸಲ್ಲಿ ಹೋಗಿ ಸರಿ ಮಾಡಿಸ್ಕೊಂಡ್ರೆ ಅವ್ರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಬರುತ್ತೆ ಅಲ್ವಾ, ಅವರಿಗೂ ಒಂದು ನೀವು ಹೆಲ್ಪ್ಫುಲ್ ಮಾಡ್ದಂಗೆ ಆಗತ್ತೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಯಾಕಂದ್ರೆ ಎಷ್ಟೋ ಜನರಿಗೆ ಈ ತರ ಟೆಕ್ನಿಕಲ್ ಇಶ್ಯೂ ಇಂದ ಅವರ ಅರ್ಜಿಗಳು ಕ್ಯಾನ್ಸಲ್ ಆಗಿರೋದಿದೆ. ಅದಕ್ಕೋಸ್ಕರ ತಪ್ಪದೆ ಹೋಗಿ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ಮಹಿಳೆಯರಿಗೂ ಕೂಡ ತಲುಪುವ ಹಾಗೆ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ವಿಡಿಯೋದಲ್ಲಿ ಏನೇ ಗೊಂದಲಗಳಿದ್ರು ಖಂಡಿತ ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಡಿಸ್ಟಿಕ್ ಇಂದ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಯಾರೆಲ್ಲ gruhalakshmi yojane ಹನ್ನೊಂದನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ಎಲ್ಲರಿಗೂ ಕೂಡ ಈ ಮುಂದಿನ ವಾರದಲ್ಲಿ ಹಣ ಜಮಾ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ.